ಸಾದಲಿ ವ್ಯವಸಾಯ ಸಹಕಾರ ಸಂಘ ಚುನಾವಣೆಯಲ್ಲಿ ಜೆಡಿಎಸ್ ಭರ್ಜರಿ ಗೆಲುವು, ಹೊಸ ನಿರ್ದೇಶಕರಿಗೆ ಶಾಸಕ ಬಿಎನ್ ರವಿಕುಮಾರ್ ಅಭಿನಂದನೆ. ಸಾದಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 12 ಸ್ಥಾನಗಳಲ್ಲಿ 10 ಸ್ಥಾನಗಳನ್ನು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದು ಭರ್ಜರಿ ಪ್ರದರ್ಶನ ನೀಡಿದ್ದಾರೆ. ಚುನಾವಣಾಧಿಕಾರಿ ಎಂ ಮಂಜುನಾಥ್ ಘೋಷಿಸಿದರು. ಸಂಘದ ವಿವಿಧ ಮೀಸಲು ಮತ್ತು ಸಾಮಾನ್ಯ ಸ್ಥಾನಗಳಿಂದ ಆಯ್ಕೆಯಾದ ನಿರ್ದೇಶಕರುಗಳು: ಅಶ್ವಥ್ ನಾರಾಯಣ ಸ್ವಾಮಿ ಸಾಮಾನ್ಯ, ನಂಜಪ್ಪ ಕೆವಿ ಠೇವಣಿದಾರ, ನರಸಿಂಹಮೂರ್ತಿ ಪರಿಶಿಷ್ಟ ಜಾತಿ, ಅಶ್ವಥ್ ನಾರಾಯಣ ಎಸ್ಎನ್ ಪರಿಶಿಷ್ಟ ಪಂಗಡ, ವೆಂಕಟೇಶ್ ಹಿಂದುಳಿದ ವರ್ಗ, ಕೃಷ್ಣಾರೆಡ್ಡಿ ಎನ್ ಹಿಂದುಳಿದ ವರ್ಗ ಬಿ, ಮಂಜುಳಮ್ಮ ಮತ್ತು ಸುಬ್ಬರತ್ನಮ್ಮ ಮಹಿಳಾ ಮೀಸಲು, Ashwathappa C, Thyagaraj R, Umashankar K, Krishnappa DA ಸಾಲಗಾರರ ಕ್ಷೇತ್ರ. ನೂತನ ಸದಸ್ಯರು ಹಾಗೂ ಸಾದಲಿ ಎಸ್ ದೇವಗಾನಹಳ್ಳಿ ಗ್ರಾಮದ ಮುಖಂಡರು ಶಾಸಕ ಬಿಎನ್ ರವಿಕುಮಾರ್ ಅವರನ್ನು ಭೇಟಿ ಮಾಡಿ ಸನ್ಮಾನಿಸಿದರು. ನೂತನ ನಿರ್ದೇಶಕ ಕೃಷ್ಣಾರೆಡ್ಡಿ ಮಾತನಾಡಿ, ಸಂಘದ ಮೂಲಕ ರೈತರಿಗೆ ಹೆಚ್ಚಿನ ಸೌಲಭ್ಯಗಳು ಲಭ್ಯವಾಗಬೇಕು. ಪಡೆದ ಸಾಲವನ್ನು ಸಮಯಕ್ಕೆ ಮರುಪಾವತಿ ಮಾಡುವ ಮೂಲಕ ರೈತರ ಸಂಘದ ಬಲವರ್ಧನೆಗೆ ನೆರವಾಗಬೇಕು ಎಂದರು. ಶಾಸಕ ಬಿಎನ್ ರವಿಕುಮಾರ್ ಅವರು ನಿರ್ದೇಶಕರನ್ನು ಅಭಿನಂದಿಸಿ, ರೈತರಿಗೆ ಸಾಲ ನೆರವು, ಸೇವೆ ಸಹಕಾರ ಸಂಘದ ಮುಖ್ಯ ಜವಾಬ್ದಾರಿ. ಹೊಸದಾಗಿ ಆಯ್ಕೆಯಾದ ಸದಸ್ಯರು ಬ್ಯಾಂಕ್ಗಳೊಂದಿಗೆ ಉತ್ತಮ ಸಂಪರ್ಕ ಬೆಳೆಸಿ ಹೆಚ್ಚಿನ ನಿಧಿಗಳನ್ನು ತಂದು ರೈತರಿಗೆ ಪ್ರಯೋಜನವಾಗುವಂತೆ ಮಾಡಲು ಹೇಳಿದರು. ಕಾರ್ಯಕ್ರಮದಲ್ಲಿ ನರಸಿಂಹರೆಡ್ಡಿ, ಅಶ್ವಥ್ ರೆಡ್ಡಿ, ಆವಲ್ ರೆಡ್ಡಿ, ವೇಣುಗೋಪಾಲ್, ಶ್ರೀನಿವಾಸ್, ವಿಜಯಕುಮಾರ್, ಪಾಪಣ್ಣ, ದ್ಯಾವಪ್ಪ, ಲಕ್ಷ್ಮೀನಾರಾಯಣ ರೆಡ್ಡಿ, ಆಂಜನಪ್ಪ ಸೇರಿ ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Sidlaghatta ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಸಾದಲಿ ಹೋಬಳಿಯ ಸಾದಲಿ ಗ್ರಾಮ ಪಂಚಾಯಿತಿ ಮತ್ತು ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ VSS ಬ್ಯಾಂಕಿನ ಚುನಾವಣೆ ದಿನಾಂಕ 23-11-2025ರಂದು ನಡೆದಿದ್ದು, ಆ ಒಂದು ಚುನಾವಣೆಯಲ್ಲಿ ಎರಡೂ ಪಂಚಾಯಿತಿಯ ನಮ್ಮ JDS ಪಕ್ಷದ ಮುಖಂಡರು, ನಮ್ಮ ಸ್ನೇಹಿತರು ಒಟ್ಟಾಗಿ ಇವತ್ತು ಈ ಚುನಾವಣೆ ಎದುರಿಸೋಂಥ ಸಂದರ್ಭದಲ್ಲಿ ಇವತ್ತು JDS ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನ 10 ಜನ ಇವತ್ತು ಬೇರೆ ಬೇರೆ ನಿಲ್ಲಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಆ ಭಾಗದ ಎರಡೂ ಪಂಚಾಯಿತಿಯ ನಮ್ಮ ಪಕ್ಷದ ಮುಖಂಡರಿಗೂ, ಆ ಪಂಚಾಯಿತಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೂ, ವಿಶೇಷವಾಗಿ ಬ್ಯಾಂಕಿನ ಎಲ್ಲ ಸದಸ್ಯರಿಗೆ ನಾನು ಪಕ್ಷದ ಕಡೆಯಿಂದ ಮೊದಲನೇದಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ. ಏನಿವತ್ತು ಸಹಕಾರ ಬ್ಯಾಂಕ್ ಸಂಬಂಧಪಟ್ಟಂಗೆ ಇವತ್ತು ಸರ್ಕಾರ ಬ್ಯಾಂಕ್ಗಳು ಕಡೆಯಿಂದ ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಅನುಕೂಲ ಮಾಡೋಂಥ ಒಂದು ಅವಕಾಶ ಇರೋದರಿಂದ ಅಲ್ಲಿ ಗೆದ್ದಂಥ ಸದಸ್ಯರುಗಳಾಗ್ಬೋದು, ಅಧ್ಯಕ್ಷರುಗಳಾಗ್ಬೋದು, ಸಂಬಂಧಪಟ್ಟಂಥ ಮೇಲಿನ ಬ್ಯಾಂಕ್ಗಳಲ್ಲಿ ಸಂಪರ್ಕ ಇಟ್ಕೊಂಡು ಹೆಚ್ಚಿನ ಹಣವನ್ನು ಆ ಬ್ಯಾಂಕ್ ತಂದು ರೈತರಿಗೆ ಸಾಲ ಕೊಡೋಂಥದ್ದಾದಾಗ ನಿರಂತರವಾಗಿ ಬ್ಯಾಂಕಿನ ಮುಖೇನ ರೈತರಿಗೆ ಒಳ್ಳೆಯದಾಗ್ತದೆ. ಅಲ್ಲಿರ್ತಕ್ಕಂಥ ಗೆದ್ದಿರ್ತಕ್ಕಂಥವ್ರನ್ನು ನಿರಂತರವಾಗಿ ಜನ ಆಶೀರ್ವಾದ ಮಾಡಿ ಅಧಿಕಾರವನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಅಲ್ಲಿರ್ತಕ್ಕಂಥವ್ರು ರೈತರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಆ ರೈತರಿಗೆ ನೀವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರವನ್ನು ಕೊಡಬೇಕು, ಅವ್ರಿಗೆ ಸವಲತ್ತುಗಳನ್ನು ನಿಮ್ಮ ಮುಖೇನ ಆಗ್ತಕ್ಕಂಥ ಸಾಲಗಳನ್ನು ಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕಂತ ಹೇಳಿ ತಮ್ಮೆಲ್ಲರಿಗೂ ಹೇಳ್ತಾ, ಈ ಒಂದು ಬ್ಯಾಂಕಿನ ಫಲಿತಾಂಶ ನಾವು ನೋಡಿದಾಗ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಇತಿಹಾಸ ನೋಡಿದಾಗ ಇದುವರೆಗೂ ನಮ್ಮ ಪಕ್ಷ ಅಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ಬ್ಯಾಂಕಲ್ಲಿ. ಇದೇ ಬಾರಿ ಫಸ್ಟ್ ಬಂದಿರೋದು. ಇದಕ್ಕೆಲ್ಲ ನಮ್ಮ ಹಿರಿಯರು, ನಮ್ಮ ಅಶ್ವಥ್ ರೆಡ್ಡಣ್ಣ ಇರ್ಬೋದು, ನಮ್ಮ ನರಸಿಂಹ ರೆಡ್ಡಣ್ಣವ್ರು ಇರ್ಬೋದು, ಇನ್ನು ಹಲವಾರು ಎಲ್ಲ ಹಿರಿಯರು ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ಪಾಪಣ್ಣವ್ರು ಇರ್ಬೋದು, ನಮ್ಮ ಪ್ರಕಾಶ್ ಅಣ್ಣವ್ರು ಇರ್ಬೋದು, ಇವರೆಲ್ಲ ಇವತ್ತು ರಾತ್ರಿ ಹಗಲು ದುಡಿದು ಇವತ್ತು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನೀವೆಲ್ಲ ತಮ್ಮ ಕೆಲಸ ಮಾಡಿ ಬ್ಯಾಂಕನ್ನು ಒಳ್ಳೆಯ ಹೆಸರು ತರ್ತಕ್ಕಂಥ ಕೆಲಸ ತಾವು ಮಾಡಬೇಕಂತ ಹೇಳ್ತಾ, ಮುಂದೆ ಸ್ಥಳೀಯ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆಗಳು, ತಾಲೂಕ್ ಪಂಚಾಯತಿ ಚುನಾವಣೆಗಳು, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುವಂಥ ಸೂಚನೆಗಳಿರೋದ್ರಿಂದ ತಾವೆಲ್ಲರೂ ಆ ಪಂಚಾಯತಿಗಳಿಗೆ ಒಗ್ಗಟ್ಟಾಗಿ ಇವತ್ತು ನಮ್ಮ ಮುಂದೆ ಇರತಕ್ಕಂಥದ್ದು, ಇವತ್ತು ನಾವು ಜನಗಳಿಗೆ ಬಂದ ಸಂದರ್ಭದಲ್ಲಿ ನಾವು ಸ್ಪಂದಿಸಬೇಕು. ಅಭಿವೃದ್ಧಿ ಕೆಲಸಗಳಾದಾಗ ಜನ ನಮ್ಮ ಕೈ ಹಿಡಿತಾರೆ ಅಂತ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಶಿಡ್ಲಘಟ್ಟ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಬಿ.ಎನ್. ರವಿಕುಮಾರ್ ಸಾಹೇಬರ ಒಂದು ತಂಡದಲ್ಲಿ ನಾವು ಸಾದಲಿ ಸಹಕಾರ ಸೇವಾ ಸಂಘದ ನಿಮಿತ್ತ ಅದರಲ್ಲಿ ಏನು 12 ಜನ ಅಭ್ಯರ್ಥಿಗಳು 23-11-2025ರಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆವು. ಅದರಲ್ಲಿ 12 ಜನದಲ್ಲಿ 10 ಜನ ನಾವು ಜೈಬೇರಿ ಬಾರಿಸಿದ್ದೀವಿ. ಅದು ನಮ್ಮ ರವಿಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಾದಲಿ ಪಂಚಾಯಿತಿ, ದೇವಗಾನಪಲ್ಲಿ ಪಂಚಾಯಿತಿ ಈ ಷೇರುದಾರರು ಏನಿದ್ದರು ಅವರೆಲ್ಲರೂ ಸಹ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದಲ್ಲಿ ನಮಗೆ ಮುಖ್ಯವಾಗಿ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀಯುತ ನರಸಿಂಹರೆಡ್ಡಿಯವರು, ಸನ್ಮಾನ್ಯ ಶ್ರೀಯುತ ಅಶ್ವಥ್ ರೆಡ್ಡಿಯವರು, ದ್ಯಾವಪ್ಪ ಅವರು, ಮತ್ತು ನಮ್ಮ ಆವುಲ್ ರೆಡ್ಡಿಯವರು, ಗಂಗಪ್ಪ ಅವರು, ಮತ್ತು ನಮ್ಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಂಜಿ ಅವರು, ಸುಮಾರು ಅನೇಕ ಜನರು, ಹಿರಿಯರು ಕಿರಿಯರು ಬಂದು ನಮ್ಮ ಜೊತೆ ಸುಮಾರು ಒಂದು ವಾರ ರಾತ್ರಿ ಹಗಲು ದುಡಿದು ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀಯುತ ನೇತೃತ್ವದಲ್ಲಿ ಇವತ್ತು ನಾವು 11ಕ್ಕೆ 12ಕ್ಕೆ 10 ಜನ ಜೈಬೇರಿ ಬಾರಿಸಿದ್ದೀವಿ ಅಂತೇಳಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಸಾದಲಿ VSS ಬ್ಯಾಂಕ್ನ ಎಲೆಕ್ಷನಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ ಅಣ್ಣವರ ಒಂದು ನೇತೃತ್ವದಲ್ಲಿ ನಮ್ಮ ನಾಯಕರು ನಮ್ಗೆ ಕೊಟ್ಟಂಥ, ಆ ಭಾಗ ಕೊಟ್ಟಂಥ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಎಲ್ಲ ಮತದ ಏನು ಷೇರುದಾರರು, ಎಲ್ಲ ಷೇರುದಾರರು ನಮಗೆ ಇವತ್ತು JDS ಪಕ್ಷದ 12 ನಡೆದಂಥ ಒಂದು ಚುನಾವಣೆಯಲ್ಲಿ 10 ಜನರನ್ನು ನಾವು ಗೆಲ್ಲಿಸ್ಕೊಂಡು ಬಂದಿದ್ದೀವಿ. ಇದು ನಮ್ಮ ಶಾಸಕರು ನಮ್ಮ ಭಾಗಕ್ಕೆ ಕೊಟ್ಟಂಥ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಮತ ನೀಡಿದ್ದಾರೆ ಅಂತ ಹೇಳಿ ನಾವು ಈ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಮ್ಮ ಸಾದಲಿ ಸಹಕಾರ ಸಂಘದ ಒಂದು ಚುನಾವಣೆಯಲ್ಲಿ ಇದು ಎರಡನೇ ಬಾರಿಗೆ ನಮ್ಮ ಬಿ.ಎನ್. ರವಿಕುಮಾರ್ ಅವರ ನೇತೃತ್ವದಲ್ಲಿ ಈ ಎರಡನೇ ಸರಿ ನಾವು VSS bank ಎಲೆಕ್ಷನನ್ನು ಫೇಸ್ ಮಾಡ್ತಾ ಇರೋದು. ಅದೇ ಒಂದು 5 ವರ್ಷದ ಹಿಂದೆ ಅದಕ್ಕೆ ಮುಂದೆ ಲೆಕ್ಕ ಹಾಕ್ಕೊಂಡ್ರೆ ಯಾರೂ ಇರಲೇ ಇಲ್ಲ ಅಂತ ಒಂದು ನಮ್ಮ ಸಾದಲಿ ಸರೌಂಡಿಂಗಲ್ಲಿ ಈ ಸಾದಲಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ವಿರೋಧ ಪಕ್ಷದವರು ಇಲ್ಲವೇ ಇಲ್ಲ, ನಮ್ಮದೇ ರಾಜ್ಯ ನಮ್ಮದೇ ಸಾಮ್ರಾಜ್ಯ ಅಂತ ಸುಮಾರು 10-15 ವರ್ಷಗಳಿಂದ ಅವರ ಒಂದು ಇದರಲ್ಲಿ ನಡ್ಕೊಂಡು ಬರ್ತಾಯಿತ್ತು. ಹೋದ ಸಲ ಏನಾದರೂ ಆಗಲಿ ಅಂತ ನಮ್ಮ ಶಾಸಕರ ಹತ್ರ ನಾವು ಬಂದು ಇದು ಮಾಡಿದಾಗ, ಮನವಿ ಮಾಡಿದಾಗ, ಏನಾದರೂ ಆಗಲಿ ನೀವು ಈ ಒಂದು ಎಲೆಕ್ಷನನ್ನು ಫೇಸ್ ಮಾಡಲೇಬೇಕು, ನಿಮ್ಮ ಕೈಲಾದಷ್ಟು ನಾವು ನಿಮ್ಗೆ ನಿಮ್ಮಿಂದ ನಾವು ಇದ್ದೀವಿ, ಆದಷ್ಟು ಫೇಸ್ ಮಾಡಿ ಅಂತ ಒಂದು ಭರವಸೆ ಕೊಟ್ಟರು. ಅದೇ ರೀತಿ ಆವತ್ತಿನ ದಿವಸ ಕಡಿಮೆನೇ ಜನ ಇದ್ದಿದ್ದು ನಾವು ಆವಾಗಿನ ಪರಿಸ್ಥಿತಿಯಲ್ಲಿ. ಆದ್ರೂ ಆವಾಗ ಎಲ್ಲ ಫೈಟ್ ಮಾಡಿದ್ವು. ಆವಾಗನೂ ಸೋತಿದ್ದು ಎಲ್ಲ ಒಂದು 12 ಓಟು, 16 ಓಟು, 18 ಓಟು, 20 ಓಟಲ್ಲಿ ಮಾತ್ರ ಆವಾಗಲೂ ಸೋತಿದ್ವಿ. ಅದೇ ರೀತಿ ಅದನ್ನೇ ಒಂದು ನಾವು ಒಂದು ದೇಹವಾಗಿಟ್ಟುಕೊಂಡು ಈಗ 23ನೇ ಸಾಲಿನ ಒಂದು 25ನೇ ಸಾಲಿನಲ್ಲಿ ಬಂದಿರತಕ್ಕಂಥ ಇದರಲ್ಲಿ ಎಲೆಕ್ಷನ್ನಲ್ಲಿ ನಮ್ಮ ಶಾಸಕರ ಒಂದು ಭರವಸೆ ಮತ್ತು ಅವರ ಅಭಿವೃದ್ಧಿ ಕಾರ್ಯಗಳ ಒಂದು ಮೆಚ್ಚಿ ಅದಕ್ಕೆ ನಮ್ಮ ಸಹಕಾರ ಎಲ್ಲ ನಮ್ಮ ಕ್ಷೇತ್ರವಾರು ಆಗಿರ್ಬೋದು, ನಮ್ಮ ಎರಡೂ ಪಂಚಾಯತಿಗಳ ಒಂದು ಸರೌಂಡಿಂಗ್ನಲ್ಲಿ ಎಲ್ಲ ಕಾರ್ಯಕರ್ತರ ಹುಮ್ಮಸ್ಸಿನಿಂದ, ಅವರ ಒಂದು ಶ್ರಮದಿಂದ, ನಮ್ಮ ಶಾಸಕರ ಒಂದು ಬೆನ್ನೆಲುಬಾಗಿ ನಮಗೆ ನಿಂತಿರೋದ್ರಿಂದ ನಾವು ಈ ಒಂದು ಜಯಭೇರಿಗೆ ಎಲ್ಲ ಕಾರಣಕರ್ತರಾಗಿರ್ತಾರೆ. ಅದೇ ರೀತಿ ನಮ್ಮ ಸಂಘವನ್ನು ಜಾಸ್ತಿ ಒಂದು ದಿವಾಳಿತನ ಇರೋದ್ರಿಂದ ಇದ್ದಿದ್ದಂತಹ ಒಂದು ಇದನ್ನು ಕಳೆದ ಬಾರಿ ಇರ್ತಕ್ಕಂಥ ಅವರು ಸ್ವಲ್ಪ ಮಟ್ಟಿಗೆ ಒಂದು ಮೇಲುದಾರಿಗೆ ತಂದಿದ್ದಾರೆ. ಅವರೆಲ್ಲ ಹೋದ ವರ್ಷ ಹೋದ ಸಲ ಇದ್ದಂಥ ಎಲ್ಲ ಬೆಲ್ಟೂ ಈ ಸಲ ನಮ್ಮ ಕಡೆಗೆ ತಿರುಗಿದ್ದು ಎಲ್ಲರೂ, ಯಾಕಂದರೆ ಅವರಲ್ಲಿರ್ತಕ್ಕಂಥ ಒಂದು ಭಿನ್ನಾಭಿಪ್ರಾಯಗಳು, ಅವರು ಸರಿಯಾಗಿ ಯಾರಿಗೆ ಒಂದು ಒಂದು ಸಹಕಾರ ನೀಡ್ತಾ ಇರಲಿಲ್ಲ ಡೈರೆಕ್ಟರ್ಗಳಿಗೆ, ಹಿಂದಿನ ಇದ್ದಂಥ ಅಧ್ಯಕ್ಷರುಗಳಾಗಿರ್ಬೋದು ಅವರೆಲ್ಲನೂ, ಅವರೆಲ್ಲ ಅವ್ರ ಮೇಲೆ ಬೇಸತ್ತು, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರ ಒಂದು ನಾಯಕರ ಮೇಲೆ ಬೇಸತ್ತು ನಮ್ಮ JDS ಪಕ್ಷಕ್ಕೆ ಸುಮಾರು ಒಂದು 80% ಕಳೆದ ಬಾರಿ ಇದ್ದಕ್ಕಂಥ ಬಾಡಿಯಲ್ಲಿದ್ದಕ್ಕಂಥ 80% ಅವರ ಒಂದು ನಡೆನುಡಿಗಳಿಗೆ ಬೇಸತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಈ ಒಂದು ಏನಾದರೂ ಮಾಡಿ ಅವರ ಒಂದು ಇದಕ್ಕೆ ಏನಂತ ದುರಾಡಳಿತವನ್ನು ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲರೂ ನಮ್ಮ ರವಿಯಣ್ಣ ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ಎಲ್ಲರೂ ಈ ಕಡೆ ಸೇರಿಕೊಂಡು ನಮ್ಮ ಒಂದು ಈ ಸಹಕಾರ ಸಂಘವನ್ನು ಇವತ್ತು ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ನಡೀಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನು ಒಂದು ಮತ ತಗೊಂಡು ಎಲ್ಲ ಹಗಲಿರುಳು ದುಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ಒಂದನೆಯವರು ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕ ರವಣ್ಣವರು, ಎರಡನೇವರು ನಮ್ಮ ಭಾಗದಲ್ಲಿ ಮುಖಂಡರಾದಂಥ ನರಸಿಂಹರೆಡ್ಡಿ ಅಣ್ಣವರು, ಅತಿ ಹೆಚ್ಚಿನಾಗಿ ಅಶ್ವಥ್ ರೆಡ್ಡಿ ಅಣ್ಣವರು.
ನಿಯೋಗದಿಂದ ನಿನ್ನೆ ಎಲೆಕ್ಷನ್ ಆಯಿತು. ಅದರಲ್ಲಿ 12 ಜನ ನಾವು ಕಾಂಟೆಸ್ಟ್ ಮಾಡಿದ್ರಿ. ಅದರಲ್ಲಿ JDSಲ್ಲಿ ನಾವು 10 ಜನ ನಾವು ಆಯ್ಕೆಯಾಗಿ ವಿಜೃಂಭಣೆಯಿಂದ ಬಂದಿದ್ವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಯಾರಂದರೆ ನಮ್ಮ ರವಿಕುಮಾರ್ ಅವರು, ಅಲ್ಲಿನ ಲೀಡರ್ಗಳು ಎಲ್ಲರೂ ಕಷ್ಟ ಬಿದ್ದು ಇದನ್ನು ತೊಗೊಂಬಂದಿದ್ದೀವಿ. ಇದನ್ನು ಹೆಂಗೆ ಉಳಿಸ್ಕೋಬೇಕಂದ್ರೆ ಮುಂದಿನ ದಿನಗಳಲ್ಲಿ ಇವಾಗ ಅವರು ದುರಾಡಳಿತದಿಂದ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅದನ್ನು ನಾವು ಉಳಿಸ್ಕೋಬೇಕಂತಂದರೆ ನಾವು ಅವ್ರಿಗಿಂತ ಹೆಚ್ಚಾಗಿ ಕೆಲಸ ಮಾಡಿ, ಅವ್ರು ಕೆಲಸ ಮಾಡಿದ್ದಕ್ಕೆ ನಮ್ಮನ್ನು ಉಳಿಸಿ ಆಯ್ಕೆ ಮಾಡಿರೋದು. ಈ ಆಯ್ಕೆಯಿಂದ ನಾವು ಒಂದು ಮಾದರಿಯಾಗಿ ನಮ್ಮ ತಾಲೂಕಲ್ಲಾಗಲಿ ನಮ್ಮ ಜಿಲ್ಲೆಯಲ್ಲಾಗಲಿ ಒಂದು ಮಾದರಿ ರೀತಿಯಲ್ಲಿ ನಾವು ತಗೊಂಡೋಗಿ ಆ ಸಂಘಕ್ಕೆ ಒಳ್ಳೆ ಆದಾಯ ತರಿಸ್ಕೊಟ್ಟು ಬೇರೆ ಕಡೆಯೂ ನಾವು ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಕಡೆ ಬಹಳಷ್ಟು ಸಹಕಾರ ಸಂಘಗಳು ಹಿಂದುಳಿದಿದ್ದಾವೆ. ನಾರ್ತ್ ಕರ್ನಾಟಕದಲ್ಲಿ ಅಲ್ಲಿ ಬಹಳಷ್ಟು ಮುಂದುವರೆದಿದ್ದಾವೆ. ಅದನ್ನು ಮಾದರಿಯಾಗಿ ತಗೊಂಡು ನಾವು ಆದಷ್ಟು ನಮ್ಮ ಜಿಲ್ಲೆಯಲ್ಲಿ ನಾವು ಸ್ವಲ್ಪ ಇದನ್ನು, ಯಾಕೆಂದರೆ ನಮ್ಮ ಹೋಬಳಿಯಲ್ಲಿ ತುಂಬ ಹಿಂದುಳಿದವರು ಇದ್ದಾರೆ, ಬಡತನದಲ್ಲಿ ಬಹಳಷ್ಟು ಇದೆ. ನಾವು ಎಲ್ಲದಕ್ಕಿಂತ ಕಡಿಮೆ ಇದ್ದೀವಿ. ಎಲ್ಲ ಷೇರ್ದಾರನ್ನ ಕಟ್ಟಿಸಿ ಅವ್ರಿಗೆ ಈ ಸಹಕಾರದಿಂದ, ಸಹಕಾರ ಸಂಘದಿಂದ ಅವ್ರಿಗೆ ಲೋನನ್ನು ಕೊಡಿಸಿ ಆದಷ್ಟು ಜಾಸ್ತಿ ನಾವು ಷೇರ್ದಾರನ್ನ ಮಾಡಬೇಕಂತ ನಾನು ಇದು ಮಾಡ್ತಾಯಿದ್ದೀನಿ. ಈ ವಿಜೃಂಭಣೆಯಿಂದ ಮತ್ತೆ ನಾವು
ಸ್ಥಳ ಪರಿಶೀಲನೆ ಮಾಡಿದಾಗ ಒಂದು ಮಾತು ಹೇಳಿದ್ರು. ಆವತ್ತು ನಾವು ತಿಳಿಸಿದೆ ಅವತ್ತು, ಅಣ್ಣ ಈ ಥರ 20ನೇ ತಾರೀಕು ನವಂಬರಲ್ಲಿ VSS ಬ್ಯಾಂಕ್ದು ಎಲೆಕ್ಷನ್ ಬರ್ತಾಯಿದೆ ಅಣ್ಣ ಅಂತ ಹೇಳಿದ್ವಿ. ಬಂದಾಗ ಏನು ಮಾಡ್ತೀರಾ ಅಂತ ಗೊತ್ತಿಲ್ಲ ಅಣ್ಣ, ನಮ್ಮ ಕಮಿಟಿ ಫಾರ್ಮೇಷನ್ ನಮ್ಮ ಕೈಗೆ ಬರಬೇಕು ಅಂತ ತಿಳಿಸ್ತೀವಿ. ಆದರೆ ನಾವು ಕೂಡ ತಿಳಿಸಿದ್ವಿ, ನೀವೊಂದು ಆಶೀರ್ವಾದ ಬೇಕಾಗ್ತದೆ ನಮಗೆ, ನಾವು ಬಾಧೆ ಬೀಳ್ತೀವಣ್ಣ ಅಂತ. ಅದರಲ್ಲಿ ಬಹುಮುಖ್ಯವಾಗಿ ನಮ್ಮ ಪ್ರಾಂತಕ್ಕೆ ಸುಮಾರು 2 ಪಂಚಾಯತಿಯಿಂದ ಹಿಂದುಳಿದಿತ್ತು ನಮ್ಮದು JDS ಪಕ್ಷದಿಂದ VSS bank. ಅದಕ್ಕೆ ಸ್ಪಂದನೆ ಬೇಕಾಗ್ತದೆ, ಎಲ್ಲ ಲೀಡರ್ಸ್ನ ಕರ್ಸ್ಕೋಬೇಕು ಅಂತ ನಾನೆಲ್ಲ ಹೋಗಿ ನಮ್ಮ ಗುಂಡ್ಲಳ್ಳಿ ಅಶ್ವತ್ಥಪ್ಪಣ್ಣ ಅವರು ಪಾಪ ಅವ್ರಿಗೆ ಹಿಂದೆ ಕಮಿಟಿನಲ್ಲಿ ಅಧ್ಯಕ್ಷರಿಗಾದ ಕೊಡ್ತೀನಿ ಅಂತ ಹೇಳಿಬಿಟ್ಟು ಕೈ ತಪ್ಪಿಸಿದ್ರು. ಇದರಿಂದ ಪಾಪ ಆಯಪ್ಪನು ಒಂದು 2-3 ಹಳ್ಳಿಗಳಿಂದ ಸ್ವಲ್ಪ ಆಯಪ್ಪನಿಗೂ ಒಂದು ಅವಕಾಶ ಐತೆ, ಆಯಪ್ಪನ ಹೆಸರಿನಲ್ಲಿ ಸ್ವಲ್ಪ ಓಟ್ಗಳು ಬರ್ತದೆ ಅಂತ ಒಂದು ಆಯಪ್ಪನಿಗೆ ಹೋಗ್ಬಿಟ್ಟು ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡಾಗ ಬಂದ ಪಾಪ. ಅದ್ರ ಜೊತೆಗೆ ನಮ್ಮವರೆಲ್ಲನೂ ಮೊದಲೇ ಬಂದಿದ್ರು JDSಗೆ, ಯಾರು ನಾವು ಎಲ್ಲನೂ ಎಲ್ರಿಗೂ ಗೊತ್ತೈತೆ. ಎಲ್ಲ ಸೇರಿಕೊಂಡು ಆಯಪ್ಪನ ಒಂದು ನೇತೃತ್ವದಲ್ಲಿ ಆಯಪ್ಪ ಅಶ್ವತ್ಥಪ್ಪಂದು ಆಯಪ್ಪನಿಗೆ ಹಿಂಸೆ ಕೊಟ್ಟರು.